Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನ ಅಂದರೆ ಸ್ವಲ್ಪ ಬೇಜಾರಿಂದಲೇ ಮಾಡ್ತಾಯಿದ್ದೀನಿ. ಏಕೆಂದರೆ ಮದುವೆ ಬ್ಯುಸಿ ಇತ್ತು. ಮದುವೆ ಬ್ಯುಸಿಲಿ ನಾನು ಈ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದನ್ನು ಮುಂಚೆನೇ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಪಾಪ ಸುಮಾ ಗೌಡ್ರ ಮನೆ ಆಂಟಿ, ಅಂದರೆ ಸುಮಾ ಗೌಡ್ರ ಮನೆ ಅಂತೇಳ್ಬಿಟ್ಟು ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಅವರು ತೀರ್ಕೊಂಡ್ರು. ನನಗೆ ಅವ್ರು ತೀರ್ಕೊಂಡಿದ್ದು ಎಷ್ಟು ಶಾಕ್ ಆಯಿತು ಅಂದರೆ, ನಾನು ಅದನ್ನು ಒಂದು ಹನ್ನೊಂದು ಗಂಟೆಲಿ ನೋಡಿದೆ ಅನಿಸುತ್ತೆ. ಅದು ಪೋಸ್ಟ್ನ ಹನ್ನೊಂದು ಗಂಟೆಲಿ ನೋಡಿದ ತಕ್ಷಣ ನಂಗೆ ನಿಜ ನನಗೊಂದು ಕ್ಷಣ ನಂಬೋಕ್ಕೆ ಆಗಲಿಲ್ಲ. ನಿಜನಾ ನಿಜನಾ ಅಂತ ನಾನು ಪದೇ ಪದೇ ಚೆಕ್ ಮಾಡಿದ್ದೀನಿ. ಯಾಕಂದರೆ ಅಷ್ಟು ಸಡನ್ನಾಗಿ ಆ ಥರ ಆಗುತ್ತೆ ಅಂತ ಅಂದರೆ ನನಗೊಂದು ಸ್ವಲ್ಪ ಇತ್ತು ನನಗೆ ಮನಸ್ಸಲ್ಲಿ, ಅದು ಇದಾಗಲ್ಲ ಯಾಕೆ ಅಂತಲೂ ಹೇಳ್ತೀನಿ, ಯಾಕೆ ಇವ್ರಿಗೆ ಹುಷಾರಾಗಲ್ಲ, ಯಾಕೆ ಈ ಥರ ನಾನು ನೆಗೆಟಿವ್ ಆಗಿ ಎಷ್ಟೊಂದು ಸಲ ನಾನು ಕಮೆಂಟ್ ಕೂಡ ಮಾಡಿದ್ದೆ ಅವರಿಗೆ, ಇದಾಗಿದೆ ಅಂದರೆ ತುಂಬ ಕಷ್ಟ, ಆದರೆ ಧೈರ್ಯವಾಗಿರಬೇಕು, ಧೈರ್ಯವಾಗಿದ್ದರೆ ಆಲ್ಮೋಸ್ಟು ಎದುರಿಸ್ಬೋದು ಅಂತೇಳಿ ಅವರಿಗೆ ಕಮೆಂಟ್ ಮಾಡ್ತಾಯಿದ್ದೆ. ನಾನು ಅವ್ರನ್ನ ತುಂಬ ವರ್ಷದಿಂದನೇ, ಸ್ವಾತಿ ಗೌಡನ ನಾನು ತುಂಬ ವರ್ಷದಿಂದನೇ ಅವ್ರನ್ನ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕಿಂದನೂ ನಾನು ಅವ್ರ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ. ಅವರು ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊಂಡು ಬಂದಿದ್ದು ಖಂಡಿತ ಎಲ್ಲ ಪ್ರತಿಯೊಂದು ವಿಡಿಯೋನೂ ನಾನು ನೋಡಿದ್ದೀನಿ. ಅವರು ಹೇಗೆ ಫಸ್ಟ್ ವಿಡಿಯೋ ಮಾಡ್ತಾಯಿದ್ರು ಏನು ಎಲ್ಲ ಪ್ರತಿಯೊಂದು ಗೊತ್ತಿದೆ. ಪಾಪ ಸುಮಾ ಆಂಟಿ ಅಂತೂ ಇನ್ನೋಸೆಂಟ್ ಅಂದರೆ ಇನ್ನೋಸೆಂಟು. ಅವರು ಎಷ್ಟು ಇನ್ನೋಸೆಂಟ್ ಅಂದರೆ ಅವ್ರು ಮಾತಾಡಿದ್ರೆ ಗೊತ್ತಾಗುತ್ತೆ ಎಲ್ರೂ ಅವರು ಎಷ್ಟು ಇನ್ನೋಸೆಂಟ್ ಆಗಿದ್ರು ಅಂತ. ಆದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಅವರಿಗೆ ಕ್ಯಾನ್ಸರ್ ಆಗಿತ್ತು. ನನಗೆ ಯಾಕೆ ಅವ್ರಿಗೆ ಅಷ್ಟು ಅಟ್ಯಾಚ್ ಆಯಿತು ಅಂತಂದರೆ, ಅವ್ರ ಬಗ್ಗೆ ಸೇಮ್ ನಮ್ಮ ತಂದೆಗೂ ಕೂಡ ಅದೇ ಥರ ಆಗಿತ್ತು. ಸೇಮ್ ಅದೇ ಥರ ಕ್ಯಾನ್ಸರ್ ಆಗಿ ನನ್ನ ತಂದೆ ತೀರು ಹೋಗಿದ್ದು. ಅದಕ್ಕೆ ನಾನು ಪದೇ ಪದೇ ಅವರಿಗೆ ಹೇಳ್ತಾ ಇದ್ದೆ, ಈ ಕಿಮ್ಸ್ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಬೇಡ, ಆದಷ್ಟು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸಿ. ನನಗೆ ಗೊತ್ತಿರೋದನ್ನು ನಾನು ಹೇಳಿದೆ ಅವರಿಗೆ. ಯಾವ ಹಾಸ್ಪಿಟಲ್ ಅಂದರೆ ಶಂಕರ್ ಹಾಸ್ಪಿಟಲು ತುಂಬಾ ಒಳ್ಳೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಲು ಅಂತ ಹೇಳಿದೆ. ಕಿದ್ವೈಲು ಅಷ್ಟೇ, ಕಿದ್ವೈಲಿ ಅಷ್ಟು ಚೆನ್ನಾಗಿ ನೋಡೋದಿಲ್ಲ ಫ್ರೆಂಡ್ಸ್, ನೋಡ್ತಾರೆ ಬಟ್ ಆದರೂ ನೆಗ್ಲಿಜಿಯನ್ಸಿ ಜಾಸ್ತಿ ಕಿದ್ವೈಲಿ. ಆದಷ್ಟು ನಾನು ಶಂಕರ್ ಹಾಸ್ಪಿಟಲ್ಗೆ ತೋರಿಸಿ ಅಂತ ಅವರಿಗೆ ಕಮೆಂಟ್ ಮಾಡ್ತಾನೇ ಇದ್ದೆ. ಅವರು ಗೊತ್ತಿಲ್ಲ ಹೋಗಿದ್ರೋ ಏನೋ ಗೊತ್ತಿಲ್ಲ, ಅಲ್ಲಿ ಒಂದು ಒಪಿನಿಯನ್ ತೊಗೊಂಡ್ರೋ ಏನೋ ಅದು ನಮಗೆ ಗೊತ್ತಿಲ್ಲ. ಬಟ್ ಅವ್ರನ್ನ ಲಾಸ್ಟ್ ಟೈಮ್ ನೋಡಿದಾಗ ನಾನು ಸೇಮ್ ನನ್ನ ತಂದೆನ ಹೆಂಗೆ ನೋಡಿದ್ನೋ ಅವರು ಅದೇ ಥರ ಆಗಿದ್ದರು. ನನ್ನ ತಂದೆ ಕೂಡ ಬರೀ ಸಿಕ್ಸ್ ಮಂತ್ಸಲ್ಲೇ ಆ ಥರ ಆಗೋಗಿದ್ರು. ನನ್ನ ತಂದೆ ಸ್ವಲ್ಪ ಸಿಕ್ಸ್ ಮಂತ್ಸ್ವರೆಗಾದ್ರೂ ಬಂದರು. ಪಾಪ ಆಂಟಿ ಒಂದು ತ್ರೀ ಮಂತ್ಸು ಕೂಡ ಅವ್ರ ಕೈಲಿ ಸರ್ವೈವ್ ಆಗೋಕ್ಕಾಗಲಿಲ್ಲ ಈ ಕ್ಯಾನ್ಸರಿಂದ. ಒಂದು ತ್ರೀ ಮಂತ್ಸಲ್ಲಿ ತುಂಬಾ ಚೇಂಜ್ ಓವರ್ ಆಗೋಯ್ತು ಅವ್ರ ಬಾಡೀಲಿ. ಎಷ್ಟು ವೀಕ್ ಆದರು ಅಂದರೆ ಸೇಮ್ ಡಿಟೋ ನನ್ನ ತಂದೆನೂ ಹಾಗೆ ಕಾಣಿಸ್ತಾ ಇದ್ದಿದ್ದು. ಸ್ವಾತಿ ಒಂದು ವಿಡಿಯೋ ಹಾಕಿದ್ರು, ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಡಿಯೋ ಹಾಕಿದ್ರಲ್ಲ, ಆ ವಿಡಿಯೋ ನೋಡಿದ ತಕ್ಷಣವೇ ನನಗೆ ಆಂಟಿ ಅಳೋದನ್ನು ನೋಡಿಬಿಟ್ಟು ಅವ್ರ ಬಾಡಿ ನೋಡಿದ ತಕ್ಷಣ ನನಗೆ ಗೊತ್ತಾಯಿತು ಅಷ್ಟೇ, ಆಂಟಿ ಕೈಲಿ ತುಂಬ ದಿನ ಇರೋಕ್ಕಾಗಲ್ಲ. ನಾನು ಅಲ್ಲೇ ಕಮೆಂಟ್ ಹಾಕ್ತೆ, ಆಂಟಿ ತುಂಬ ದಿನ ಇರೋದು ತುಂಬಾ ಕಷ್ಟ ಇದೆ ಅಂತ. ಏಕೆಂದರೆ ಸೇಮ್ ನನ್ನ ತಂದೆನೂ ಅದೇ ಥರನೇ ಆಗಿದ್ರು ಪರಿಸ್ಥಿತಿ. ಯಾಕೆ ಅಂದರೆ ಇವ್ರುಗಳಿಗೆ ಊಟ ಸೇರಲ್ಲ. ಕ್ಯಾನ್ಸರ್ ಇವರಿಗೆ ಏನಾಗಿರುತ್ತೆ ಅಂದರೆ, ಅನ್ನನಾಳ ಕ್ಯಾನ್ಸರ್ ಆಯಿತು ಅಂದರೆ ಊಟ ಒಳಗಡೆ ಹೋಗಲ್ಲ, ಖಾರ ಏನೂ ತಿನ್ನೋಕ್ಕಾಗಲ್ಲ, ಫುಡ್ಡೇ ಬಿಟ್ಬಿಡ್ತಾರೆ, ಊಟನೇ ಬಿಟ್ಬಿಡ್ತಾರೆ. ಅದರಲ್ಲೂ ಈ ಕೀಮೋ ಮತ್ತು ಕರೆಂಟ್ ಕೊಡಿಸ್ತಿರ್ತಾರಲ್ವ, ರೇಡಿಯೇಷನ್ನು ರೇಡಿಯೇಷನ್ನು ಕೀಮೋ ಎಲ್ಲ ಒಟ್ಟೊಟ್ಟಿಗೆ ಕೊಡೋದ್ರಿಂದ ಬಾಡಿ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ ಅವರಿಗೆ. ಆ ಪ್ರೆಷರ್ ಬಿದ್ದಾಗ ಏನಾಗುತ್ತೆ, ನಮಗೆ ಆಟೋಮೆಟಿಕ್ಲಿ ಇಮ್ಯುನಿಟಿ ಪವರ್ ಅನ್ನೋದು ಫುಲ್ಲು ಡೌನ್ ಆಗಿಬಿಟ್ಟು ಅವ್ರ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗಲ್ಲ, ವೀಕ್ ಆಗಿಬಿಡ್ತಾರೆ, ತುಂಬಾ ವೀಕ್ ಆಗಿಬಿಡ್ತಾರೆ. ನನ್ನ ತಂದೆನೂ ಒಂದು ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಇದ್ದವರು ನಲವತ್ತರಿಂದ ನಲ್ ಮೂವತ್ತೈದು ನಲ್ವತ್ತು ಕೆ ಜಿಗೆ ಬಂದು ನಿಂತಿದ್ದರು. ಅಷ್ಟು ವೀಕ್ ಆಗಿದ್ರು ಸಿಕ್ಸ್ ಮಂತಲ್ಲಿ. ಅದನ್ನು ನಾನು ನೋಡಿ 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 ಅದಕ್ಕೆ ನಾನು ಅವ್ರನ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಾಯಿದ್ದೆ, ಏನಾಗ್ಬೋದು ಏನಾಗ್ಬೋದು. ಆದರೂ ಒಂದು ಹೋಪ್ ಇತ್ತು, ಎಲ್ಲೋ ಒಂದು ಕಡೆ ಹುಷಾರಾಗಲಿ ಚೆನ್ನಾಗಾಗಲಿ, ಪಾಪ ನನ್ನ ನನ್ನ ಥರ ಆಗೋದು ಬೇಡ, ನಮ್ಮ ತಂದೆಗಾಗಿದ್ದ ಥರ ಆಗೋದು ಬೇಡ, ಹುಷಾರಾಗ್ತಾರೇನೋ ಹುಷಾರಾಗ್ತಾರೇನೋ ಅಂತ ತುಂಬಾ ಹೋಪ್ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ಅವರಿಗೆ ಆದಷ್ಟು ಕ್ಯಾನ್ಸರ್ ಇದು ಶಂಕರ್ ಹಾಸ್ಪಿಟ್ಲಿಗೆ ಹೋಗಿ ಶಂಕರ್ ಹಾಸ್ಪಿಟ್ಲಿಗೆ ಹೋಗಿ ಅಂತ ತುಂಬ ಕಡೆ ನಾನು ಕಮೆಂಟ್ ಕೂಡ ಮಾಡಿದ್ದೆ ಅವರಿಗೆ. ನನ್ನ ತಂದೆಗೂ ಇದೇ ಕೂಡ ಇದೇ ಥರ ಆಗಿತ್ತು, ನಾವು ಇ ಎಸ್ ಐಲಿ ತೋರಿಸ್ತಾ ಇದ್ವಿ, ಆದರೆ ಬಟ್ ನಮ್ಮ ತಂದೆನ ಉಳಿಸ್ಕೊಳಕ್ಕಾಗಲಿಲ್ಲ. ನೀವು ಆದಷ್ಟು ಶಂಕರ್ ಹಾಸ್ಪಿಟಲ್ಗೆ ತೋರಿಸಿ ಅಂತ ನಾನು ಕಮೆಂಟ್ ಮಾಡಿದ್ದೀನಿ ಸ್ವಾತಿಯವರಿಗೂ ಕೂಡ. ಬಟ್ ಅವರ ಕಮೆಂಟನ್ನು ಓದಿದ್ರು ಏನೋ ಅದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಅವ್ರು ನೋಡಿದಾಗಂತೂ ಆಂಟಿನ ತುಂಬ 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 ಬೇಜಾರಾಯಿತು. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನಿಸ್ತು, ಒಳ್ಳೆತನಕ್ಕೆ ಆಯಸ್ಸು ಕಮ್ಮಿ ಅನ್ನೋದು ಪ್ರೂವ್ ಆಯಿತು ಅನಿಸುತ್ತೆ. ನಾನು ಲಾಸ್ಟ್ ಟೈಮ್ ಅವ್ರ ಮುಖ ನೋಡಿದಾಗ ಅವರು ಇನ್ನು ಅಮ್ಮ ಇನ್ನಿಲ್ಲ ಅಂತ ಹಾಕಿರೋದು ನೋಡಿ ನನಗೆ ಎಷ್ಟು ಅವತ್ತೆಲ್ಲ ನನಗೆ ಬೇಜಾರಾಗಿ, ಯಾರೋ ನಮ್ಮನೆಯವರೇ ಯಾರೋ ಆ ಥರ ಆಗಿದೆಯೇನೋ, ನಮ್ಮನೆಯವ್ರಿಗೇ ಈ ಥರ ಆಗಿದೆಯೇನೋ, ಯಾರೋ ನಮ್ಮವರೇ ಏನೋ, ಅಷ್ಟು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಯಾಕಂದರೆ ನಾನು ಅವ್ರನ್ನ ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೆ. ನಾನು ಅವ್ರನ್ನ ಅವ್ರಿಗೆ ಹೆಲ್ತ್ ಸರಿ ಇಲ್ಲ ಅಂತಂದಮೇಲಂತೂ ನಾನು ಅವ್ರದ್ದು ಒಂದೇ ಒಂದು ವೀಡಿಯೋಸ್ ಕೂಡ ನಾನು ಮಿಸ್ ಮಾಡಿಲ್ಲ. ಒಂದು ವೀಡಿಯೋ ಮಿಸ್ ಮಾಡ್ದಂಗೆ ನೋಡ್ತಾಯಿದ್ದೆ. ಯಾಕೆಂದರೆ ಸೇಮ್ ಸಿಚುವೇಶನ್ ನಾನು ಅನ್ಭ ಅನುಭವಿಸಿದ್ನಲ್ವ, ಅದಕ್ಕೋಸ್ಕರ ಅದೇ ಸೇಮ್ ಸಿಚುವೇಶನ್ನ ಸ್ವಾತಿ ಫೇಸ್ ಮಾಡ್ತಾಯಿದ್ರು. ಅದೇ ಸೇಮ್ ಸಿಚುವೇಶನ್ನ ಸ್ವಾತಿ ಫೇಸ್ ಮಾಡ್ತಾ ಇರೋದ್ರಿಂದ ಹೆಂಗಾಗ್ತಾಯಿದೆ, ಏನು ಇಂಪ್ರೂವ್ ಆಗ್ತಿದೆಯಾ ಏನು ಅಂತೇಳಿ ನಾನು ಅವ್ರನ್ನ ತುಂಬಾ ಫಾಲೋ ಮಾಡ್ತಾಯಿದ್ದೆ. ಬಟ್ ಸಡನ್ನಾಗಿ ಈ ಥರ ಆಗುತ್ತೆ ಅಂತ ದೇವರಣೆ ಕಲ್ಪನೆ ಕೂಡ ಮಾಡ್ಕೊಂಡಿರಲಿಲ್ಲ ನಾನು. ನನ್ನ ತಂದೆದು ಒಂದು ಸಿಕ್ಸ್ ಮಂತ್ ಆದ್ರೂ ಟೈಮ್ ಕೊಟ್ಟಿದ್ದ ದೇವರು, ಬಟ್ ಇವರಿಗೆ ಒಂದು ತ್ರೀ ಮಂತ್ಸೂ ಟೈಮ್ ಕೊಡಲಿಲ್ವಲ್ಲ ಪಾಪ. ಅವ್ರ ಮದುವೆ, ಅವ್ರ ಮಗನ ಮದುವೆ ಆಗಿ ಫೈವ್ ಮಂತ್ಸ್ ಕೂಡ ಆಗಿರಲಿಲ್ಲ. ಅಷ್ಟು ಬೇಗ ಇವ್ರಿಗೆ ಈ ಥರ ಆಗುತ್ತೆ ಅನ್ನೋದು ದೇವರಾಣೆ ಕಲ್ಪನೆನೂ ಮಾಡ್ಕೊಳ್ಳಿಲ್ಲ ನಾನು. ತುಂಬ ಬೇಜಾರಾಯಿತು, ಏನೂ ಮಾಡೋಕ್ಕಾಗಲ್ಲ.
ಸ್ವಾತಿಯವರೇ, ನಾನು ಕೂಡ ಎರಡು ವರ್ಷದ ಹಿಂದೆ ಅದೇ ಸೇಮ್ ಸಿಚುವೇಷನಲ್ಲಿದ್ದೆ. ಇದ್ದು ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ. ಅದಕ್ಕೋಸ್ಕರನೇ ನಮ್ಮ ತಂದೆ ನೆನಪುಗಳಿಂದ ನಾನು ಹೊರಗೆ ಬರಬೇಕು ಅಂತ. ಯಾಕಂದರೆ ಆ ಟೈಮ್ಗಳಲ್ಲಿ ನಾವು ನಾನು ಒಂದು ವೀಡಿಯೋನೂ ಕೂಡ ಹಾಕಿದ್ದೀನಿ, ನನ್ನ ತಂದೆ ಜೊತೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಅಂತ. ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿಬಿಟ್ಟಿರ್ತೀವಿ ನಾವು ಹಾಸ್ಪಿಟಲ್ಲು ಮನೆ ಅಂತೇಳ್ಬಿಟ್ಟು. ಬಟ್ ಸಡನ್ನಾಗಿ ಅವ್ರು ಹೊರ್ಟೋದಾಗ ನಮ್ಗೆ ಹೆಂಗಾಗುತ್ತೆ ಅಂದರೆ ಏನು ಮಾಡಬೇಕು ಏನು ಅನ್ನೋದೇ ಒಂದು ಸ್ವಲ್ಪನೂ ಐಡಿಯಾನೂ ಬರೋಲ್ಲ ನಮಗೆ. ನಾನು ಅದರಿಂದನೇ ಹೊರಗೆ ಬರಬೇಕು ಅಂತೇಳಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ನಾನು ಸ್ವಲ್ಪ ನನ್ನ ಗಮನ ಎಲ್ಲ ಬೇರೆ ಕಡೆ ಹೋದರೆ ಅದನ್ನು ಮರಿತೀನಿ ಅಂತೇಳಿ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ನೀವು ಈ ಸಿಚುವೇಶನ್ನ ನಾ ಫೇಸ್ ಮಾಡ್ಕೊಂಡು ಬಂದಿರೋದ್ರಿಂದ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳೋಷ್ಟು ಆಗಲ್ಲ. ಯಾಕೆಂದರೆ ಯಾರು ಎಷ್ಟೇ ಹೇಳಿದ್ರು ಅದು ನೋವು ನಮ್ಮ ಮನ್ಸಿಗೆ ಗೊತ್ತಿರುತ್ತೆ, ಅದು ಎಷ್ಟು ನೋವಿರುತ್ತೆ ಅಂತ. ನಾನು ಅದರಲ್ಲೂ ತಂದೆ ಕಳ್ಕೊಂಡಿದ್ದೀನಿ, ಅದರಲ್ಲೂ ನೀವು ತಾಯಿ ಕಳ್ಕೊಂಡಿದ್ದೀರಾ. ಇಬ್ಬರೂ ಅಷ್ಟೇ, ಇಬ್ಬರು ಕಳ್ಕೊಂಡ್ರೂ ಅದು ಒಂದೇ ನೋವಿರುತ್ತೆ. ಆದರೆ ನನ್ನ ತಂದೆಗೆ ಮತ್ತು ನಿಮ್ಮ ತಾಯಿಗೆ ಒಂದೇ ಥರ ಆಯ್ತಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಿಮ್ಮ ತಾಯಿಗೆ ಈ ಥರ ಆಗ್ಬೋದು, ಇಷ್ಟು ಬೇಗ ಈ ಥರ ಸುಮಾ ಆಂಟಿಗೆ ಈ ಥರ ಕಾಯಿಲೆ ಬಂದು ಈ ಥರ ಸಡನ್ನಾಗಿ ಹೋಗ್ತಾರೆ ಅಂತ ದೇವರಾಣೆಗೂ ಯಾರು ಕಲ್ಪನೆನೂ ಮಾಡ್ಕೊಂಡಿರಲ್ಲ. ಅವ್ರು ಎಷ್ಟು ಇನ್ನೋಸೆಂಟು, ಅವ್ರ ಜೋಡಿ ಎಷ್ಟು ಚೆನ್ನಾಗಿತ್ತು. ನಿಮ್ಮ ತಂದೆ ಹೆಸ್ರನ್ನ ರಾಜು ಅಂತ ಕರೀತಾಯಿದ್ರು ನಿಮ್ಮಮ್ಮ. ಬಟ್ ಅವ್ರ ಸುಮಾ ಆಂಟಿ ಅವ್ರ ಯಜಮಾನ್ರ ಹೆಸ್ರು ಬೇರೆ ಇತ್ತು, ಬಟ್ ಆದರೂ ಅವರು ರಾಜು ರಾಜು ಅಂತ ಕರೀತಾಯಿದ್ರು. ನನ್ನ ತಂದೆ ಹೆಸ್ರು ರಾಜು. ಅದೆಲ್ಲೋ ಒಂಥರ ನನಗೆ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾಯಿತ್ತು ನಿಮ್ಮಪ್ಪ ಅಮ್ಮಂದು ಸ್ಟೋರಿ ನೋಡಿದಾಗ, ಎಷ್ಟು ಚೆನ್ನಾಗಿದ್ದಾರಲ್ವ ಜೊತೇಲಿ. ನಮ್ಮಪ್ಪ ಅಮ್ಮ ನನಗೆ ಮೂವತ್ತ್ನಾಲ್ಕು ವರ್ಷ ಜೊತೇಲಿ ಸಂಸಾರ ಮಾಡಿ ಇವತ್ತಿಲ್ಲ. ಅವರು ಅಷ್ಟೇ, ಎರಡು ವರ್ಷ ಆಯಿತು ಅಂದರೆ ಮೂವ ಆಲ್ಮೋಸ್ಟ್ ಮೂವತ್ತೆರಡು ವರ್ಷ ಅವರೂ ಜೊತೇಲಿ ಸಂಸಾರ ಮಾಡಿದರು, ಆದರೂ ಬಿಟ್ಟು ಹೋದರು. ಅದು ತುಂಬ ಬೇಜಾರಿದೆ, ಏನು ಮಾಡೋಕ್ಕಾಗಲ್ಲ. ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಯಾರೂ ಅಷ್ಟೇ ಕ್ಯಾನ್ಸರ್ ಅಂತ ಅಂದ ತಕ್ಷಣ ಯಾರು ಕುಗ್ಗಬೇಡಿ. ಆದರೆ ಏನಂದರೆ ಒಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಕೇಳ್ತೀನಿ. ಈ ಕಿದ್ವಾಯಿ ಮತ್ತು ಆ ಥರ ಈ ಥರ ಹಾಸ್ಪಿಟ್ಲ್ಗಳಿಗೆ ತೋರಿಸಿ. ಪಾಪ ಎಲ್ರಿಗೂ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಖರ್ಚು ಮಾಡುವಷ್ಟು ಸಾಧ್ಯತೆಗಳಿರಲ್ಲ, ಇರುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲೂ ಕೂಡ ಟ್ರೀಟ್ಮೆಂಟ್ ಇರುತ್ತೆ. ಬಟ್ ಏನಂತ ಅಂದರೆ ನಾವು ಒಂದೆರಡು ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಜೀವ ಹೋದರೆ ಮತ್ತೆ ನಮಗೆ ಸಿಕ್ಕಲ್ಲ ಅದು ಅಲ್ವಾ? ಅದಕ್ಕೋಸ್ಕರ ಶಂಕರ್ ಹಾಸ್ಪಿಟ್ಲೂ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಹೇಳ್ತಾರೆ. ನೀವು ಒಂದೆರಡು ಕಡೆ ಯಾರಿಗೂ ಈ ಥರ ಆಗೋದು ಬೇಡ, ಯಾರಿಗೂ ಬರೋದು ಬೇಡ. ಅಕಸ್ಮಾತ್ ಯಾರಿಗಾದ್ರೂ ಆ ಥರ ಇದ್ದರೆ ಒಂದೆರಡು ಒಪಿನಿಯನ್ ತೊಗೊಳ್ಳಿ. ತೊಗೊಂಡು ಆದಷ್ಟು ಈ ಕ್ಯಾನ್ಸರ್ ಮುಕ್ತವಾಗಿ ಇರಬೇಕು ಅಂತೇಳಿ ಅಂದ್ಕೊತೀನಿ. ಎಷ್ಟೊಂದು ಜನಕ್ಕೆ ಇವಾಗ ತಲೇಲಿ ಬಂದ್ಬಿಟ್ಟಿದೆ ಕ್ಯಾನ್ಸರ್, ಕ್ಯಾನ್ಸರ್ ಅಂತ ಹೆಸ್ರು ಕೇಳಿದ್ರೇ ಭಯ ಆಗ್ತಾಯಿದೆ. ಅದರಲ್ಲಿ ನಾನು ಒಬ್ಬಳು. ನಿಜವಾಗ್ಲೂ ಕ್ಯಾನ್ಸರ್ ಅಂತ ಹೆಸ್ರು ಕೇಳಿದ್ರೇ ನನಗೆ ಎಷ್ಟು ಭಯ ಬರ್ತಾಯಿದೆ ಅಂತಂದರೆ, ನನ್ನ ಕಣ್ಮುಂದೆನೇ ಕ್ಯಾನ್ಸರ್ ಬಂದು ಇವಾಗ ಸಡನ್ನಾಗಿ ಹೋಗಿರೋರನ್ನ ನಾನು ಇಬ್ಬರು ನೋಡ್ಬಿಟ್ನಲ್ಲ, ಅದರಿಂದ ತುಂಬಾ ಭಯ ಆಗುತ್ತೆ. ಆದಷ್ಟು ನಾವು ಹೆಲ್ತ್ ಬಗ್ಗೆ ಗಮನ ಕೊಡೋಣ.
ಈಗ ನಾವು ಆದಷ್ಟು ನಾವು ಫುಡ್ಗಳು ತಿನ್ನೋದನ್ನು ನಾವು ಆದ ಮನೇಲೇ ಆದಷ್ಟು ಪ್ರಿಪೇರ್ ಮಾಡಿಕೊಂಡು ಮನೇಲಿ ಫುಡ್ ತಿನ್ನೋದು ತುಂಬಾ ಒಳ್ಳೆಯದು. ಬೀದಿ ಸೈಡ್ಗಳಲ್ಲಿ, ಹೋಟ್ಲುಗಳಲ್ಲಿ ಅವಾಯ್ಡ್ ಮಾಡೋಣ. ಎಲ್ಲ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಲ್ಲ ಅವಾಯ್ಡ್ ಮಾಡಿ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ತೀನಿ. ಬಟ್ ಮನೆಯಲ್ಲಿ ತಿಂದರೆ ಕಾಯಿಲೆ ಬರಲ್ವಾ ಅಂತ ಏನಿಲ್ಲ, ಬರೋದು ಬಂದೇ ಬರುತ್ತೆ. ಆದರೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಅವಾಯ್ಡ್ ಮಾಡ್ಕೋಬೋದಲ್ಲ ಅಂತ ಅಷ್ಟೇ. ಈಗ ನಾವು ತಿನ್ನೋ ಫುಡ್ ಎಲ್ಲನೂ ಸ್ಲೋ ಪಾಯ್ಸನ್ ಥರ ಆಗಿದೆ. ಯಾಕೆಂದರೆ ಇವಾಗ ಯಾರೂ ಸಾವಯವ ಕೃಷಿ ಮಾಡಲ್ಲ, ಎಲ್ಲರೂ ಯೂಸ್ ಮಾಡೋದು ಕೆಮಿಕಲ್ನ ಯೂಸ್ ಮಾಡಿಯೇ ಎಲ್ಲರೂ ಔಷಧಿಗಳು ಹೊಡೆದು, ಕಳೆಗೆ ಔಷಧಿ ಹೊಡಿತಾರೆ, ಅದು ಮೇಲೆ ಬರೋದಕ್ಕೆ ಔಷಧಿ ಹೊಡಿತಾರೆ, ಪ್ರತಿಯೊಂದಕ್ಕೂ ಔಷಧಿ ಹೊಡೆದು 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 ಬರೀ ಔಷಧಿಗಳನ್ನೇ ನಮಗೆ ತಿನ್ನಿಸ್ತಾ ಇದ್ದಾರೆ. ಅದು ನಮಗೆ ಒಂದೇ ಸಲ ಪಾಯ್ಸನ್ ಆಗ್ತಾಯಿಲ್ಲ, ಸ್ಲೋ ಪಾಯ್ಸನ್ ತಿಂತಾಯಿದ್ದೀವಿ ಅಷ್ಟೇ ನಾನು ಹೇಳೋದು. ಅದಂತೂ ನಿಜ. ಎಲ್ಲ ಯಾರು ಬೇಕಾದ್ರೂ ಬೇಕಾದರೆ ಯೋಚನೆ ಮಾಡಿ, ನಾವು ತಿಂತಿರೋದೇ ಸ್ಲೋ ಪಾಯ್ಸನ್ ಫುಡ್ಡು. ಅದರಿಂದ ಎಲ್ಲ ಥರ ಕಾಯಿಲೆಗಳು. ಈಗ ಎಷ್ಟು ನೂರು ಜನ ಹೆಣ್ಮಕ್ಳಲ್ಲಿ ತೊಂಬತ್ತೆಂಟು ಜನಕ್ಕೆ P C O D problem, ಗರ್ಭಕೋಶ ಪ್ರಾಬ್ಲಮ್, ಸ್ತನ ಪ್ರಾಬ್ಲಮ್, ಎಲ್ಲ ಪ್ರತಿಯೊಂದಿಗೂ ಎದೆ ಕ್ಯಾನ್ಸರ್ ಎಲ್ಲರಿಗೂ ಇದೇ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇದು ನೋಡ್ತಾ ಇದ್ದರೆ ಕ್ಯಾನ್ಸರ್ ಅಂತ ಹೆಸರು ಕೇಳಿದ್ರೇ ಭಯ ಆಗ್ತಾಯಿದೆ. ಆದರೂ ಸುಮಾ ಆಂಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ. ನನಗೆ ವೀಡಿಯೋ ಮಾಡೋದಕ್ಕೆ ತುಂಬ ಅಲ್ಲೇ ಮೂರ್ನಾಲ್ಕು ದಿವಸದಿಂದ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಮದುವೆ ಬ್ಯುಸಿ ಇರೋದ್ರಿಂದ ಮಾಡಲಿಲ್ಲ. ಅವರಿಗೆ ಈ ಮುಖಾಂತರ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸ್ವಾತಿಯವರು ಇದನ್ನೆಲ್ಲ ತಡ್ಕೊಳ್ಳೋ ಅಷ್ಟು ಧೈರ್ಯ ತಗೊಳ್ಳಿ, ಏನೂ ಮಾಡೋಕ್ಕಾಗಲ್ಲ, ಆಗಿದ್ದಾಗೋಗಿದೆ. ಇನ್ನು ನಿಮ್ಮ ತಮ್ಮ ಇದ್ದಾನೆ, ನನಗೂ ಒಬ್ಬ ತಮ್ಮ ಇದ್ದಾನೆ. ನನಗೆ ಅದಕ್ಕೆ ನಿಮ್ಮ ನಿಮಗೂ ನಮಗೂ ಅಷ್ಟೊಂದು ಬಾಂಡಿಂಗು, ಸ್ವಾತಿ ಅವ್ರ ಫ್ಯಾಮಿಲಿಗೂ ನನಗೂ ಆ ಥರ ಒಂದೇ ಫ್ಯಾಮಿಲಿ ಅಂತ ಅನಿಸಿದೆ. ಯಾಕೆಂದರೆ ಅವ್ರಿಗೂ ತಮ್ಮ, ನಮ್ಮ ತಂದೆ ಹೆಸರು ರಾಜು, ಅವರ ತಂದೆ ಹೆಸರು ರಾಜು ಅಂತ ಕರೀತಾಯಿದ್ರು. ಅದರಿಂದ ಒಂಥರ ಬಾಂಡಿಂಗು ಒಂಥರ ನಮ್ಮೋರೇ ಅಂತ ಅನಿಸುತ್ತೆ. ಸಮಾಧಾನ ಮಾಡಿಕೊಂಡು ಅವರಿಗೂ ಇದನ್ನೆಲ್ಲ ತಡ್ಕೊಳ್ಳೋ ಅಷ್ಟು ಶಕ್ತಿ ಕೊಡಲಿ ದೇವರು. ತಡ್ಕೊಳ್ಳೋದಕ್ಕಾಗಲ್ಲ ಯಾರು ಎಷ್ಟೇ ಹೇಳಿದ್ರು, ಬಟ್ ತಡ್ಕೊಳ್ಳೋ ಅಷ್ಟು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಇನ್ನೊಂದ್ಸಲಿ ಆಂಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಲೂ ಕೂಡ ಕೇಳ್ಕೊತೀನಿ ದೇವರಲ್ಲಿ.